ತಲೆ ಹುಳ ಅಲ್ಲ ಸರ್, ಇಪ್ಪತ್ತು ಸಲ ಇಂದ ನನ್ನ ತಲೆಯಲ್ಲಿ ಎಷ್ಟೆಷ್ಟು ಕೂದಲು ಇದೆ ಅಷ್ಟಷ್ಟು ಹುಳ ಬಿಟ್ಕೊಂಡಿದ್ದೀನಿ. ಪ್ರತಿ ಸಲ ಬಂದಾಗ್ಲೂ ಒಂದೊಂದು ತಕೊಂಡ್ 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 ಹೋಗ್ಬೇಕಷ್ಟೇ ಇವಾಗ. ಆ ತರ ಇದೆ ಪಿಕ್ಚರು. ನಿಜವಾಗ್ಲೂ ಹೇಳ್ಬೇಕಂದ್ರೆ ದೇವರು ಪ್ರಪಂಚ ಸೃಷ್ಟಿ ಮಾಡಿದ್ದಾನೆ, ಪ್ರಪಂಚದಲ್ಲಿ ಪ್ರಕೃತಿ ಅಂತ ಅದ್ಭುತವಾಗಿ ಕೊಟ್ಟಿದ್ದಾನೆ. ಆ ಪ್ರಕೃತಿನ ನಮ್ಮ ಸಮಾಜ ಹೇಗೆ ಹಾಳು ಮಾಡಿದೆ, ಅದರಿಂದ ಏನೇನು ಅನಾಹುತಗಳಾಗ್ತಾ ಇದೆ ಅನ್ನೋದನ್ನ ನಮ್ಮ boss different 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 ಲೇಯರಲ್ಲಿ ತೋರಿಸಿದ್ದಾರೆ. ಅದನ್ನ ನಾವೇನಾದ್ರು ನಿಜವಾಗ್ಲೂ ಅರ್ಥ ಮಾಡ್ಕೊಂಡ್ರೆ ಈ ರಾಜಕಾರಣಿಗಳಿಗೆ ಚಪ್ ಚಪ್ಲಿಲಿ ಹೊಡೆದ್ಬಿಟ್ಟು ನಾವು ಕಿಂಗ್ ಆಗ್ತೀವಿ ಇಲ್ಲಿ ಅಷ್ಟೇ, ಬೇರೆ ಇನ್ನೇನಿಲ್ಲ ಸರ್ ಇಲ್ಲಿ.
ಇದು ಸ್ಟಿಕ್ಕರಿಂಗ್ ಹಾಕ್ಸಿದ್ದೀರಾ?
ಹಾ ಹೌದು ಸರ್.
ಯಾವಾಗ ಹಾಕ್ಸಿದ್ದು?
ಸರ್ ಇದಾಕ್ಸಿ ಆಯ್ತು ಸರ್, ಒಂದು ಏಳೆಂಟು ತಿಂಗಳಾಯ್ತು.
ಮತ್ತೆ ಅದ್ರ ಮೇಲೆ ಬಂದ್ರೆ
ಇದು ಪಿಕ್ಚರಲ್ಲಿ ಇದೆ, ಡೈಲಾಗ್ ಇದೆ, ನೋಡ್ಕೊಳ್ಳಿ ಸರ್ ಅದು.
ಕಳ್ಳ ಜನರಿಗೆ ಖುಷಿ ಕೊಟ್ಟಾಗ, ಸತ್ಯ ಮಿಥ್ಯವಾದಾಗ, ಸುಳ್ಳುಗಳೇ ಬರಗೆಟ್ಟ ಮನಸ್ಸುಗಳಿಗೆ ಹಿತ ಹಿಡಿದಾಗ, ದರೋಡೆಕೋರರ ದಂತಕತೆ ಅಂದಾಗ, ಜನಸಂಖ್ಯೆ ಅದೇ.
ಜನಸಂಖ್ಯೆ ಸ್ಫೋಟವಾದಾಗ ಕಲಿಯುಗ ಕಲಿಯುಗ ಕಲಿಯುಗ
ಅಂದ್ರೆ ಏನ್ ಹೇಳಕ್ ಇಷ್ಟಪಡ್ತಾರೆ ಇದು? ಏನ್ ಹೇಳಕ್ ಏನ್ ಹೇಳಕ್ ಬರ್ತಾವ್ರೆ ಉಪೇಂದ್ರ ಸರ್ ಈ ಫಿಲಿಂ ಮೂಲಕ ಜನರಿಗೆ?
ಅಷ್ಟೇ ಸರ್. ನಮ್ ಇನ್ನೇನಿಲ್ಲ ಸರ್, ಜನಗಳ ತಲೆಯಲ್ಲಿ ಹುಳ ಬಿಟ್ಟಿದಾರಲ್ಲ. ಈಗೇನ್ ನಾವು ನಾವು ಏನು ಗೊತ್ತಿದ್ರು ಗೊತ್ತಿಲ್ಲದೆ ಇರೋ ಥರ ಮನೇಲಿ ಕುತ್ಕೊಂಡು ನಾಲ್ಕು ಗೋಡೆ ಮಧ್ಯೆ ಕೆಲಸ ಮಾಡ್ಕೊಂತೀವಿ, ಮನೆಗೆ ಬರ್ತೀವಿ. ಆದ್ರೆ ಇವ್ರು ಅದು ಒಳಗಡೆ ಹೋಗ್ಬಿಟ್ಟು ಏನೇನು ಕೊಳಕು ನಡೀತಾ ಇದೆ ನಮ್ಮ ಸಮಾಜದಲ್ಲಿ ಅನ್ನೋದನ್ನ ಕ್ಲಿಯರ್ ಆಗಿ ತೋರಿಸಿದ್ದಾರೆ. ನಾವು ಇದನ್ನ ನೋಡಿ ಅರ್ಥ ಮಾಡ್ಕೋಬೇಕು, ಆ ಕೊಳಕಿಂದ ಹೊರಗಡೆ ಬರ್ಬೇಕು ಅಷ್ಟೇನೆ. ಅದ್ರಲ್ಲಿ ಒಂದು ಸೀನ್ ಇದೆ, ಉಪೇಂದ್ರ ಹೊರಗಡೆ ಹೋಗ್ತಾ ಇರ್ತಾರೆ, ಜನಗಳೆಲ್ಲ ಬಂದು ನಮ್ಮನ್ನ ಬಿಡಿಸ್ಕೊಳ್ರಿ ಅಂತ ಕೇಳ್ತಾ ಇರ್ತಾರೆ. ನಿಮ್ಮನ್ನ ನೀವೇ ಬಿಡಿಸ್ಕೊಂಡ್ ಬರ್ಬೇಕು ಅಂತ ಹೊರಗಡೆ ಬಂದಾಗ ಅವ್ರು ಹೇಳ್ತಾರೆ. ಅಷ್ಟರಲ್ಲೇ ಗೊತ್ತಾಗುತ್ತೆ ಅದು, ನಾವಾಗ ನಾವೇ ಬರ್ಬೇಕೇ ಹೊರತು ಬೇರೆ ಯಾವನು ಬಂದು ನಮ್ಮನ್ನ ಕಾಪಾಡಲ್ಲ. ಏನಾದ್ರು ಹೊರಗಡೆ ಬಂದು ನಾವು ಗೆಲ್ಬೇಕು ಅಂದ್ರೆ ನಮ್ಮಿಂದಾನೇ ಸಾಧ್ಯ ಅಂತ ತೋರಿಸಿದಾರೆ ಅಷ್ಟೇ, ಬೇರೆ ಇನ್ನೇನಿಲ್ಲ. ಅವ್ರ ಡೈರೆಕ್ಷನ್ ಅವಾಗ್ಲೂ ಕಿಂಗೆ, ಇವತ್ತು ಕಿಂಗೆ, ಯಾವತ್ತೂ ಕಿಂಗೆ ಅವರು.